ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಈ ದಿನ ಒಂದು ಬಿಗ್ ರಿಲೀಫ್ ಆಗುವಂಥ ಒಂದು ಸುದ್ದಿಯನ್ನು ತಂದಿದ್ದೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ವೃತ್ತಿ ಜೀವನಕ್ಕೆ ತುಂಬ ಅಮೂಲ್ಯವಾದ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇದು ಪ್ರತಿಯೊಬ್ಬ ನೌಕರರಿಗೂ ಉಪಯುಕ್ತವಾದಂಥ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆದವರು ಈ ಚಾನಲ್ಗೆ ಜಾಯ್ನ್ ಆಗಿ ಉಚಿತವಾಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಅಂದ್ರ ಮೇಲೆ ಅವ್ರ ಕಷ್ಟಗಳು ತಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ತಾವು ಮಾಡಿರೋ ತಪ್ಪಿಗೋ ಅಥವಾ ಬೇರೆಯವರ ಸಂಚಿಗೋ ಗುರಿಯಾಗಿ ಇಲಾಖಾ ಶಿಸ್ತು ಕ್ರಮಗಳನ್ನು, ಡಿಸಿಪ್ಲಿನರಿ ಆ್ಯಕ್ಷನ್ಗಳನ್ನು ತಗೊಳ್ತಾ ಇರ್ತೀವಿ, ಇಲಾಖಾ ವಿಚಾರಣೆಗಳನ್ನು ಎದುರಿಸ್ತಾ ಇರ್ತೀವಿ, suspension ನು ಪ್ರತಿಯೊಂದನ್ನು ನಾವು ಅನುಭವಿಸ್ತಾ ಇರ್ತೀವಿ. ಈ suspension ವಿಚಾರದಲ್ಲಿ ಕರ್ತವ್ಯ ಲೋಪ, ಇಲಾಖಾ ವಿಚಾರಣೆ ಹಾಗೂ ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾದ ಆರೋಪದ ಮೇಲೆ ಸೇವೆಯಿಂದ ಅಮಾನತುಗೊಳ್ಳುವಂಥ ಸರ್ಕಾರಿ ಅಧಿಕಾರಿಗಳು ಹಾಗೂ ನೌಕರರಿಗೆ ಸರ್ಕಾರ ಒಂದು ಬಿಗ್ ರಿಲೀಫನ್ನು ಕೊಟ್ಟಿದೆ. ಎರಡು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಅಮಾನತಿನಲ್ಲಿ ಮುಂದುವರಿಸಿ ಮಾನಸಿಕ ಕಿರುಕುಳ ನೀಡುವ ಪದ್ಧತಿಗೆ ಕಡಿವಾಣ ಹಾಕಿ ಇನ್ನು ಮುಂದೆ ಇಲಾಖಾ ವಿಚಾರಣೆ ಪ್ರಕ್ರಿಯೆಯನ್ನು ಕೇವಲ ಮೂರು ತಿಂಗಳಲ್ಲೇ ಪೂರ್ಣಗೊಳಿಸಿ suspension ಆದೇಶವನ್ನು ತೆರವುಗೊಳಿಸಬೇಕು ಅಂತ ಹೇಳಿ ಸರ್ಕಾರ ಒಂದು ಖಡಕ್ ಆದೇಶವನ್ನು ನೀಡಿದೆ. ಒಳಾಡಳಿತ ಇಲಾಖೆಯ ಅಧೀನದಲ್ಲಿ ಬರುವಂಥ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ, ಅಭಿಯೋಜನೆ ಇಲಾಖೆ, ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಹಾಗೂ ಸರ್ಕಾರಿ ವ್ಯಾಜ್ಯಗಳ ಇಲಾಖೆಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಅನ್ವಯವಾಗುವಂತೆ ಆದೇಶವನ್ನು ಹೊರಡಿಸಿದೆ. ಸದ್ಯ ಇಲಾಖಾ ವಿಚಾರಣೆ ಹಾಗೂ ಕ್ರಿಮಿನಲ್ ಪ್ರಕರಣಗಳನ್ನು ಎದುರಿಸ್ತಿರುವಂಥ ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳಿಗೆ ಆರು ತಿಂಗಳಿಗೂ ಮೀರಿ ಒಂದು ವರ್ಷ, ಎರಡು ವರ್ಷದವರೆಗೆ ದೀರ್ಘಕಾಲ suspension ನಲ್ಲಿ ಇಟ್ಟಿರುವಂಥ ಹಲವಾರು ಉದಾಹರಣೆಗಳಿದೆ. ಈ ಬಗ್ಗೆ ಸರ್ಕಾರ ಅಸಮಾಧಾನ ವ್ಯಕ್ತಪಡಿಸಿದೆ. ಕರ್ತವ್ಯ ಲೋಪ ಹಾಗೂ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಸಾಕಷ್ಟು ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಅಮ suspension ಆಗ್ತಾನೇ ಇದ್ದಾರೆ. ಬಹುತೇಕ ಪ್ರಕರಣಗಳಲ್ಲಿ ಆರೋಪ ಸಾಬೀತಾಗದೆ ಖುಲಾಸೆಯಾದರೂ ಕೂಡ ಎರಡು ವರ್ಷಗಳವರೆಗೆ ಅಮಾನತು ಆದೇಶವನ್ನು ಮುಂದುವರಿಸಿ ಕೊನೆಗೆ ದೋಷಮುಕ್ತವಾದರೆ ಅಂತಹ ಅಧಿಕಾರಿ ಹಾಗೂ ಅಮಾನತಿನಲ್ಲಿದ್ದಂಥ ಸಿಬ್ಬಂದಿಗಳ ಅಷ್ಟು ಅವಧಿಯನ್ನು ಪೂರ್ಣ ಪ್ರಮಾಣದ ವೇತನ ಹಾಗೂ ಭತ್ಯೆಗಳನ್ನು ನೀಡಿ ಕೆಲಸಕ್ಕೆ ಕೊಡಬೇಕು. ವೇತನ ಹಾಗೂ ಭತ್ಯೆಗಳನ್ನು ಪಾವತಿ ಮಾಡೋದ್ರಿಂದ ಸರ್ಕಾರಕ್ಕೆ ಅನಗತ್ಯ ಆರ್ಥಿಕ ಹೊರೆ ಬೀಳುತ್ತೆ. ಇದನ್ನು ತಪ್ಪಿಸುವ ಉದ್ದೇಶಕ್ಕಾಗಿ ಈ ಆದೇಶವನ್ನು ಸರ್ಕಾರ ಹೊರಡಿಸಿದೆ.
ಅಮಾನತಿನಲ್ಲಿರುವಂಥ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೆ ಸಿಕ್ಸ್ ಮಂತ್ಗಿಂತ ಜಾಸ್ತಿ suspension ಅವಧಿ ಮುಂದುವರಿಸುವುದು ಅನಿವಾರ್ಯ ಹಾಗೂ ಅಗತ್ಯವಿದ್ದಲ್ಲಿ ಸಮಕ್ಷಮ ಪ್ರಾಧಿಕಾರ ಈ ಹಂತದಲ್ಲಿ ಕಡ್ಡಾಯವಾಗಿ ಪರಾಮರ್ಶೆ ಸಮಿತಿ ಸಭೆ ನಡೆಸಬೇಕು. ಅಮಾನತಿನಲ್ಲಿ ಮುಂದುವರಿಸಬೇಕಾದಲ್ಲಿ ಸಮರ್ಥನೀಯವಾದ ಕಾರಣವನ್ನು ದಾಖಲಿಸಬೇಕು. ಅಮಾನತು ಮುಂದುವರಿಸಲು ಹಾಗೂ ಅಮಾನತು ಭತ್ಯೆಯನ್ನು ಹೆಚ್ಚಿಸುವ ಅಥವಾ ಕಡಿಮೆ ಮಾಡುವಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿ ಈ ಆದೇಶದಲ್ಲಿ ತಿಳಿಸಿದೆ. ಜೈಲಿನಿಂದ ಬಿಡುಗಡೆ ಆದ ತಕ್ಷಣ ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾದಂಥ, ಜೈಲು ಸೇರಿದಂಥ ಅಧಿಕಾರಿ ಹಾಗೂ ಸಿಬ್ಬಂದಿಯವರು ಅಮಾನತ್ತು ಅವರ ನ್ಯಾಯಾಂಗ ಬಂಧನ ಅವಧಿ ಮುಕ್ತಾಯಗೊಂಡು ಜೈಲಿನಿಂದ ಬಿಡುಗಡೆಯಾದ ನಂತರ ತಕ್ಷಣ ಅಮಾನತು ಆದೇಶವನ್ನು ತೆರವುಗೊಳಿಸಬೇಕು ಅಂತ ಸೂಚನೆಯನ್ನು ನೀಡಿದೆ. ಇದೇ ಪ್ರಕಾರವಾಗಿ ಸುಪ್ರೀಂ ಕೋರ್ಟ್ ಕೂಡ ಇದೇ ರೀತಿ ಉಲ್ಲೇಖಗಳನ್ನು ಹಾಕಿದೆ. ಅಮಾನತು ಮುಂದುವರಿಸುವುದರಿಂದ ಸರ್ಕಾರಕ್ಕೆ ಅನಗತ್ಯ ಆರ್ಥಿಕ ಹೊರೆ ಎಂದು ಸುಪ್ರೀಂ ಕೋರ್ಟ್ ಸಹ ಹೇಳಿದೆ. ಅಜಯ್ ಕುಮಾರ್ ಚೌಧರಿ ಪ್ರಕರಣದಲ್ಲಿ ಅಮಾನತು ಆದೇಶವನ್ನು ಸಮಕ್ಷಮ ಪ್ರಾಧಿಕಾರ ಪ್ರತಿ ಒಂದು ಮೂರು ತಿಂಗಳಿಗೊಂದ್ಸಲ ಪರಾಮರ್ಶೆ ಮಾಡುವುದು ಕಡ್ಡಾಯ ಅಂತ ಹೇಳಿದೆ. ಅಲ್ಲದೆ K C S R K K C S R ನಿಯಮ ಹಾಗೂ K S P D P ನಿಯಮ ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತೊಂಬತ್ತು ತಿದ್ದುಪಡಿ ನಿಯಮ ಎರಡು ಸಾವಿರದ ಒಂದು ನಿಯಮ ಐದು ಬಾರ್ ಆರರಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಅದೇ ರೀತಿ ಕರ್ನಾಟಕ ನಾಗರಿಕ ಸೇವಾ ನಿಯಂತ್ರಣ ಮೇಲ್ಮನವಿ ನಿಯಮ ಸಾವಿರದ ಒಂಬೈನೂರ ಐವತ್ತೇಳು ನಿಯಮ ಹತ್ತರಲ್ಲಿ ಕೂಡ ಅಮಾನತುಗಳ ಬಗ್ಗೆ ಪ್ರಕ್ರಿಯೆಗಳನ್ನು ಹೇಗೆ ಮುಂದುವರಿಸಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರ್ ಕಟ್ ಆಗಿ ಆದೇಶವನ್ನು ಹೊರಡಿಸಿದೆ. ಈ ಆದೇಶವನ್ನು ವೈಲೇಷನ್ ಮಾಡಿ ಅಮಾನತು ಆದೇಶ ಹೊರಡಿಸುವಂಥ ಹಲವಾರು ಪ್ರಕರಣಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ತಪ್ಪು ಅಂತ ಹೇಳಿ ಸರ್ಕಾರದ ಆದೇಶದಲ್ಲಿ ಕ್ಲಿಯರ್ ಕಟ್ ಆಗಿ ತಿಳಿಸಿದೆ. ಸ್ನೇಹಿತರೆ, ಅದ್ರ ಜೊತೆಯಲ್ಲಿ ಮೂರು ಮೂರು ತಿಂಗಳಿಗೊಮ್ಮೆ ವಿಚಾರಣೆ ಮುಕ್ತಾಯಗೊಳಿಸಿ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಬೇಕು. ಕ್ರಿಮಿನಲ್ ಪ್ರಕರಣಗಳಲ್ಲಿ ತುರ್ತಾಗಿ ಇನ್ವೆಸ್ಟಿಗೇಷನ್ ಮುಗಿಸಿ ಮೂರು ತಿಂಗಳಿಂದ ನಾಲ್ಕು ತಿಂಗಳೊಳಗೆ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ಗಳನ್ನು ಸಲ್ಲಿಕೆ ಮಾಡಬೇಕು. ದೋಷಾರೋಪಣಾ ಪಟ್ಟಿ ಜಾರಿ ಹತ್ ಮತ್ತು ಕೋರ್ಟಿಗೆ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ ತಕ್ಷಣ ಅಮಾನತು ಆದೇಶವನ್ನು ತೆರವುಗೊಳಿಸುವ ಕಡ್ಡಾಯವಾಗಿ ಕ್ರಮ ವಹಿಸಬೇಕು. suspension ತೆರವು ನಂತರ ಅಧಿಕಾರಿ ಹಾಗೂ ಘಟನೆ ನಡೆದ ಸ್ಥಳ, ಹುದ್ದೆ, ಕಾರ್ಯಕಾರಿ ಹುದ್ದೆಗಳಿಗೆ ಮತ್ತೆ ರೀನೇಮಕ ಮಾಡುವಂತಿಲ್ಲ. ತನಿಖೆ ಹಾಗೂ ವಿಚಾರಣೆಯಲ್ಲಿ ಹಸ್ತಕ್ಷೇಪಕ್ಕೆ ಅವಕಾಶ ಇಲ್ಲದಂತೆ ಕಾರ್ಯಕಾರಿ ವೇತರ ಅಂದರೆ ನಾನ್ ಎಕ್ಸಿಕ್ಯೂಟಿವ್ ಹುದ್ದೆಗಳಿಗೆ ನೇಮಕ ಮಾಡಬೇಕು ಅಂತ ಹೇಳಿ ಈ ಆದೇಶದಲ್ಲಿ ಕ್ಲಿಯರ್ ಕಟ್ ಆಗಿದೆ. ಅಮಾನತು ಅವಧಿನಲ್ಲಿ ಅರ್ಧ ವೇತನ ಕೊಡಲಾಗುತ್ತೆ. ಜೊತೆಗೆ ಆರೋಪ ಮುಕ್ತವಾದರೆ ಪೂರ್ಣ ವೇತನ ಕೊಡುವುದರಿಂದ ತಪ್ಪಿಸುವ ಉದ್ದೇಶದಿಂದ ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳಿಗೆ ಅಮಾನತು ಆದೇಶವನ್ನು ಮೂರು ತಿಂಗಳಕ್ಕಿಂತ ಹೆಚ್ಚು ಮುಂದುವರಿಸುವಂತಿಲ್ಲ ಅಂತ ಹೇಳಿ ಕರ್ನಾಟಕ ಸರ್ಕಾರ ತನ್ನ ಆದೇಶದಲ್ಲಿ ತಿಳಿಸಿದೆ. ಅದೇ ರೀತಿ ಸುಪ್ರೀಂ ಕೋರ್ಟ್ ಕೂಡ ತನ್ನ ಆದೇಶದಲ್ಲಿ ಕ್ಲಿಯರ್ ಕಟ್ ಹೇಳಿದೆ, ತ್ರೀ ಮಂತ್ಸ್ಗಿಂತ ಹೆಚ್ಚು suspension ಅವಧಿಯನ್ನು ಮುಂದುವರಿಸುವಂತಿಲ್ಲ, ಆದಷ್ಟು ಶೀಘ್ರದಲ್ಲೇ ಇಲಾಖಾ ವಿಚಾರಣೆಗಳನ್ನು ಮುಕ್ತಾಯಗೊಳಿಸಬೇಕು, ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಬೇಕು, ಕ್ರಿಮಿನಲ್ ಪ್ರಕರಣಗಳಲ್ಲೂ ಕೂಡ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಬೇಕು ಅಂತ ಹೇಳಿದೆ. ಆದರೆ ವಾಸ್ತವಾಂಶವೇ ಬೇರೆ ಇದೆ. ಕೆಲವೊಂದು ಇಲಾಖಾ ವಿಚಾರಣೆಗಳನ್ನು ನಾವು ನೋಡಿದ್ದೀವಿ, ಐದು ಆರು ಏಳು ವರ್ಷಗಳಗಟ್ಟಲೆ ಮುಂದುವರ್ಸ್ಕೊಂಡು ಸುಮ್ಮನೆ ಅನವಶ್ಯಕವಾಗಿ ಸರ್ಕಾರಿ ನೌಕರರಿಗೆ ಮಾನಸಿಕ ಹಿಂಸೆಯನ್ನು ಕೊಡುವಂಥ ಪ್ರಕರಣಗಳನ್ನು ನೋಡಿದ್ದೀವಿ. ಸರ್ಕಾರಿ ಆದೇಶದ ಪ್ರಕಾರ ಕೇವಲ ಆತ ಅಮಾನತ್ತಾಗಿ ಶಿಕ್ಷಾ ಪ್ರಕ್ರಿಯೆಯನ್ನು ಮುಂದುವರ್ಸೋಕ್ಕೆ ಓನ್ಲಿ ನೈನ್ ಮಂತ್ಸ್ ಅವಕಾಶ ಇದೆ. ಇಲಾಖಾ ವಿಚಾರಣೆಗೆ ಬ ಓನ್ಲಿ ಫೋರ್ ಮಂತ್ಸ್ ಅವಕಾಶ ಇದೆ. ಆದರೆ ಐದು ವರ್ಷ ಆರು ವರ್ಷಗಟ್ಟಲೆ ಇಲಾಖಾ ವಿಚಾರಣೆಯನ್ನು ಮುಂದುವರಿಸದೆ ಸಮಕ್ಷಮ ಪ್ರಾಧಿಕಾರ, ಶಿಸ್ತು ಪ್ರಾಧಿಕಾರ ಹಾಗೆ ಇಟ್ಕೊಂಡಿರುವಂಥ ಹಲವಾರು ಉದಾಹರಣೆಗಳು ನೋಡಿದ್ದೀವಿ. ಅದೇ ರೀತಿ ಕ್ರಿಮಿನಲ್ ಪ್ರಕರಣಗಳಲ್ಲೂ ಅಷ್ಟೇ, ಸರ್ಕಾರಿ ನೌಕರರು ಹಾಗೂ ಅಧಿಕಾರಿಗಳ ಮೇಲೆ ದಾಖಲಾದಂಥ ಪ್ರಕರಣಗಳು. ಲಾಸ್ಟ್ ಟೈಮ್ ಒಂದು ಎಕ್ಸಾಂಪಲ್ ನೋಡ್ತಾ ಇದ್ದೆ, ನಮ್ಮ ಫ್ರೆಂಡಿಂದ ಒಂದು ಕ್ರಿಮಿನಲ್ ಕೇಸ್ ಆಗಿತ್ತು. ಹತ್ತು ವರ್ಷ ಆದರೂ ಕೂಡ ಅದು ಚಾರ್ಜ್ ಶೀಟ್ ಆಗಿರಲಿಲ್ಲ. ಕೊನೆಗೆ ಅದು ಹತ್ತು ವರ್ಷ ಆದ್ರ ಮೇಲೆ ಇವನು ರಿಕ್ವೆಸ್ಟ್ ಎಲ್ಲ ಆದ್ರ ಮೇಲೆ ಚಾರ್ಜ್ ಶೀಟ್ ಮಾಡಿ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿದ್ರು. ಈ ರೀತಿ ಪ್ರತಿಯೊಂದು ವಿಚಾರದಲ್ಲೂ ಸರ್ಕಾರಿ ನೌಕರರಿಗೆ, ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ತೊಂದರೆ ಆಗ್ತಾ ಇದೆ. ಈ ಆದೇಶ ಒಂದು ಉತ್ತಮ ಆದೇಶ, ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ತಪ್ಪದೆ.